ಗುಲ್ಬರ್ಗ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಬಳೂರ್ಗಿ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ shalaa sansata chunavane ನೆರವೇರಿಸಲಾಯಿತು. ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವಿದ್ಯಾರ್ಥಿಗಳು ಚುನಾವಣಾ ಅಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಿದರು. ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾಮಪತ್ರಗಳನ್ನು ವಾಪಸ್ ಪಡೆದುಕೊಳ್ಳುವ ದಿನವಾಗಿದ್ದರಿಂದ ಚುನಾವಣಾ ಅಧಿಕಾರಿಗಳು ವಿದ್ಯಾರ್ಥಿಗಳು ಸಲ್ಲಿಸಿದ ನಾಮಪತ್ರಗಳನ್ನು ಪರಿಶೀಲಿಸಿದರು. ನಂತರ ಚುನಾವಣೆ ಕಣದಲ್ಲಿ ಉಳಿದ ಅಭ್ಯರ್ಥಿಗಳ ಹೆಸರನ್ನು ಪ್ರಕಟಿಸಿದರು. ತದನಂತರ ವಿದ್ಯಾರ್ಥಿಗಳು ಅದ್ಧೂರಿಯಾಗಿ ತಮ್ಮ ಒಂದು ಚುನಾವಣಾ ಪ್ರಚಾರವನ್ನು ಕೈಗೊಂಡರು. ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಚುನಾವಣೆ ಆರಂಭವಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕಿಯರೇ ಚುನಾವಣಾ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದರು. ಪಿ ಆರ್ ಒ ಆಗಿ Mahananda Mayi, A P R O Mahananda Hegge, polling number ಒಂದು Savita Manmi, polling number two Sujatha Konalli, polling number three and four Chamundeshwari Sasnekar ಹಾಗೂ ಅಂಬಿಕಾ ಈ ರೀತಿಯಾಗಿ ತಮ್ಮ ಒಂದು ಕಾರ್ಯಗಳನ್ನು ನಿರ್ವಹಿಸಿದರು. ಚುನಾವಣೆಯ ಬಿಗಿ ಬಂದೋಬಸ್ತಿಗಾಗಿ ಪೊಲೀಸ್ ಸಿಬ್ಬಂದಿಯನ್ನು ಶಾಲಾ ವಿದ್ಯಾರ್ಥಿನಿಯರೇ ಪೊಲೀಸ್ ಸಿಬ್ಬಂದಿಯಾಗಿ ಕಾರ್ಯನಿರ್ವಹಿಸಿ ತಮ್ಮ ಕಾರ್ಯವನ್ನು ಅಚ್ಚುಕಟ್ಟಾಗಿ ಮಾಡಿದರು. ಮಧ್ಯಾಹ್ನದ ವೇಳೆ ಮತ ಎಣಿಕೆಯನ್ನು ಶಾಲಾ ಸಿಬ್ಬಂದಿ ಸೇರಿದಂತೆ ಚುನಾವಣಾ ಅಧಿಕಾರಿಗಳಾದ ಮಲ್ಲಪ್ಪ ವಾಲಿ ಹಾಗೂ ಮುಖ್ಯ ಗುರುಗಳಾದ ಸಿದ್ದಾರಾಮ್ ಮಲ್ಲಾಬಾದ್ ಗುರುಗಳು ನೆರವೇರಿಸಿಕೊಟ್ಟರು. ಈ ಸಂದರ್ಭದಲ್ಲಿ shalaa sansata chunavane ವೀಕ್ಷಣೆಗಾಗಿ ಮೇಲಾಧಿಕಾರಿಗಳಾದ C R P Shrishail Tamagond, B R P Santosh Hegge, Shivaprakash Nandi ಸೇರಿದಂತೆ shalaa sansata chunavane ಯಾವ ರೀತಿಯಾಗಿ ನೆರವೇರಿಸಿಕೊಂಡು ಬಂದಿದ್ದಾರೆ ಎಂಬುದರ ಬಗ್ಗೆ ಸೂಕ್ತವಾಗಿ ಅದನ್ನು ವೀಕ್ಷಣೆ ಮಾಡಿದರು ಮತ್ತು ಅವರ ಕಾರ್ಯವನ್ನು ನೋಡಿ ಆಗಮಿಸಿದ ಮೇಲಾಧಿಕಾರಿಗಳು ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಅವರ ಕಾರ್ಯವನ್ನು ಗುರುತಿಸಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ಮತವ ನೀಡಿದ ಮ್ಯಾಲೆ ಆರಿಸಿ ಬರ್ತಾರ, ಮತವ ನೀಡಿದ ಮ್ಯಾಲೆ ಆರಿಸಿ ಬರ್ತಾರ, ಎಂಪಿ ಆಗತಾರ, ಶಾಸನ ಮಾಡತಾರ.
ಯೋಜನೆ ರೂಪಿಸುತ್ತಾರ, ದೇಶ ಕಟ್ಟತಾರ. ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ಮಾಡು ಮನ್ಸ ನೀ ಚುನಾವಣೆ ದಿವಸ. ಪ್ರತಿಯೊಬ್ಬರ ಮತಕ್ಕೂ ಕೂಡ ಅಷ್ಟೇ ಬೆಲೆ ಇದೆ. ಕೋಟಿ ಕೋಟಿ ಹೊಂದಿದಂತ ವ್ಯಕ್ತಿ ಕೂಡ ನಿಮ್ಮ ಮುಂದೆ ಬಂದು ಕೈ ಮುಗಿದು ತನ್ನ ಮತವನ್ನ ಕೇಳ್ತಾನಂದ್ರೆ ನಿಮ್ಮ ಮತ ಎಷ್ಟು ಶ್ರೇಷ್ಠ ಅನ್ನುವಂಥದ್ದನ್ನ ಅರಿತುಕೊಂಡು ಮತವನ್ನ ಚಲಾಯಿಸಿ. ಮತದಾನದ ದಿವಸ ನಗು ನಗುತ್ತ ಸಾಗಬೇಕು, ಬೂತಿನಲ್ಲಿ ಹೋಗಿ ಮತವ ಹಾಕಬೇಕು. ಮತದಾನದ ದಿವಸ ನಗು ನಗುತ್ತ ಸಾಗಬೇಕು, ಬೂತಿನಲ್ಲಿ ಹೋಗಿ ಮತವ ಹಾಕಬೇಕು. ಓಟು ಎಂಬುದೊಂದು ನಿನ್ನ ಶ್ರೇಷ್ಠ ಹಕ್ಕು, ನಿನ್ನ ಹಕ್ಕು ನೀನು ಚಲಾಯಿಸಲೇಬೇಕು. ಓಟು ಎಂಬುದೊಂದು ನಿನ್ನ ಶ್ರೇಷ್ಠ ಹಕ್ಕು, ನಿನ್ನ ಹಕ್ಕು ನೀನು ಚಲಾಯಿಸಲೇಬೇಕು. ಬ್ಯಾಲೆಟ್ ಬಾಕ್ಸ್ ಅಲ್ಲಿ ನೀಲಿ ಗುಂಡಿ ಒತ್ತು, ಟಿವಿ ಪ್ಯಾಟಿನಲ್ಲಿ ಅದರ ಚಿತ್ರ ಬಿತ್ತು. ಇದೇ ತಂತ್ರ ನೋಡ, ಪ್ರಜಾತಂತ್ರ ನೋಡ. ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ನಮ್ಮ ಒಂದು ಮತ ಮದ್ಯ ಮಾಂಸಕ್ಕಾಗಿ ನೀ ಓಟು ಹಾಕಬೇಡ, ಮಾತಿನಾಸೆಗಾಗಿ ಮತವ ಮಾರಬೇಡ. ಮದ್ಯ ಮಾಂಸಕ್ಕಾಗಿ ನೀ ಓಟು ಹಾಕಬೇಡ, ನೋಟಿನಾಸೆಗಾಗಿ ಮತವ ಮಾರಬೇಡ. ಪಕ್ಷ ಪಕ್ಷ ಎಂದು ಜಗಳಾಡಬೇಡ ಮೂಢ, ಪಕ್ಷ ಭೇದ ಮರೆತು ಒಳ್ಳೆಯವ್ರಿಗೆ ಮತವ ನೀಡ. ಜಾತಿ ಜಾತಿ ಎಂದು ನೀ ಜೋತು ಬೀಳಬೇಡ, ನೀತಿ ಮಾರ್ಗ ಹಿಡಿದು ನಿನ್ನ ಮತವ ನೀಡ. ಪ್ರಜಾರಾಜ್ಯದಲ್ಲಿ ಪ್ರಜೆ ಪ್ರಭು ಇಲ್ಲಿ, ಪ್ರಭುವ ಆರಿಸುವುದೇ ಚುನಾವಣೆಯಲ್ಲಿ. ಇದೇ ರಾಜ್ಯ ಕೇಳ, ಪ್ರಜಾ ರಾಜ್ಯ ಕೇಳ. ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ.
ಮತವ ನೀಡಿದ ಮ್ಯಾಲೆ ಆರಿಸಿ ಬರತಾರ, ಮತವ ನೀಡಿದ ಮ್ಯಾಲೆ ಆರಿಸಿ ಬರತಾರ, ಎಂಪಿ ಆಗತಾರ, ಶಾಸನ ಮಾಡತಾರ, ಯೋಜನೆ ರೂಪಿಸುತ್ತಾರ, ದೇಶ ಕಟ್ಟತಾರ. ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ನಾವೆಲ್ಲರೂ ಕೂಡ ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ಮತವ ನೀಡಿದ ಮ್ಯಾಲೆ ಆರಿಸಿ ಬರತಾರ, ಮತವ ನೀಡಿದ ಮ್ಯಾಲೆ ಆರಿಸಿ ಬರತಾರ, ಎಂಪಿ ಆಗತಾರ, ಶಾಸನ ಮಾಡತಾರ, ಯೋಜನೆ ರೂಪಿಸುತ್ತಾರ, ದೇಶ ಕಟ್ಟತಾರ. ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ಮಾಡು ಮನ್ಸ ನೀ ಚುನಾವಣೆ ದಿವಸ. ಪ್ರತಿಯೊಬ್ಬರ ಮತಕ್ಕೂ ಕೂಡ ಅಷ್ಟೇ ಬೆಲೆ ಇದೆ. ಕೋಟಿ ಕೋಟಿ ಬಂದಿರುವಂತಹ ವ್ಯಕ್ತಿ ಕೂಡ ನಿಮ್ಮ ಮುಂದೆ ಬಂದು ಕೈ ಮುಗಿದು ತನ್ನ ಮತವನ್ನ ಕೇಳ್ತಾನಂದ್ರೆ ನಿಮ್ಮ ಮತ ಎಷ್ಟು ಶ್ರೇಷ್ಠ ಅನ್ನುವಂಥದ್ದನ್ನ ಅರಿತುಕೊಂಡು ಮತವನ್ನ ಚಲಾಯಿಸಿ. ಮತದಾನದ ದಿವಸ ನಗು ನಗುತ್ತ ಸಾಗಬೇಕು, ಬೂತಿನಲ್ಲಿ ಹೋಗಿ ಮತವ ಹಾಕಬೇಕು. ಮತದಾನದ ದಿವಸ ನಗು ನಗುತ್ತ ಸಾಗಬೇಕು, ಬೂತಿನಲ್ಲಿ ಹೋಗಿ ಮತವ ಹಾಕಬೇಕು. ಓಟು ಎಂಬುದೊಂದು ನಿನ್ನ ಶ್ರೇಷ್ಠ ಹಕ್ಕು, ನಿನ್ನ ಹಕ್ಕು ನೀನು ಚಲಾಯಿಸಲೇಬೇಕು. ಓಟು ಎಂಬುದೊಂದು ನಿನ್ನ ಶ್ರೇಷ್ಠ ಹಕ್ಕು, ನಿನ್ನ ಹಕ್ಕು ನೀನು ಚಲಾಯಿಸಲೇಬೇಕು. ಬ್ಯಾಲೆಟ್ ಬಾಕ್ಸಲ್ಲಿ ನೀಲಿ ಗುಂಡಿ ಒತ್ತು, ಟಿವಿ ಪ್ಯಾಟಿನಲ್ಲಿ ಅದರ ಚಿತ್ರ ಬಿತ್ತು. ಇದೇ ತಂತ್ರ ನೋಡ, ಪ್ರಜಾತಂತ್ರ ನೋಡ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ.
ನಮ್ಮ ಒಂದು ಮತ. ಮದ್ಯ ಮಾಂಸಕ್ಕಾಗಿ ನೀ ಓಟು ಹಾಕಬೇಡ, ಮಾತಿನಾಸೆಗಾಗಿ ಮತವ ಮಾರಬೇಡ. ಮದ್ಯ ಮಾಂಸಕ್ಕಾಗಿ ನೀ ಓಟು ಹಾಕಬೇಡ, ನೋಟಿನಾಸೆಗಾಗಿ ಮತವ ಮಾರಬೇಡ. ಪಕ್ಷ ಪಕ್ಷ ಎಂದು ಜಗಳಾಡಬೇಡ ಮೂಢ, ಪಕ್ಷ ಭೇದ ಮರೆತು ಒಳ್ಳೆಯವ್ರಿಗೆ ಮತವ ನೀಡ. ಜಾತಿ ಜಾತಿ ಎಂದು ನೀ ಜೋತು ಬೀಳಬೇಡ, ನೀತಿ ಮಾರ್ಗ ಹಿಡಿದು ನಿನ್ನ ಮತವ ನೀಡ. ಪ್ರಜಾ ರಾಜ್ಯದಲ್ಲಿ ಪ್ರಜೆ ಪ್ರಭು ಇಲ್ಲಿ, ಪ್ರಭುವ ಆರಿಸುವುದೇ ಚುನಾವಣೆಯಲ್ಲಿ. ಇದೇ ರಾಜ್ಯ ಕೇಳ, ಪ್ರಜಾ ರಾಜ್ಯ ಕೇಳ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ಮತವ ನೀಡಿದ ಮ್ಯಾಲೆ ಆರಿಸಿ ಬರತಾರ, ಮತವ ನೀಡಿದ ಮ್ಯಾಲೆ ಆರಿಸಿ ಬರತಾರ, ಆಗತಾರ, ಶಾಸನ ಮಾಡತಾರ, ಯೋಜನೆ ರೂಪಿಸುತ್ತಾರ, ದೇಶ ಕಟ್ಟತಾರ. ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ನಾವೆಲ್ಲರೂ ಕೂಡ ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ಮತವ ನೀಡಿದ ಮ್ಯಾಲೆ ಆರಿಸಿ ಬರತಾರ, ಮತವ ನೀಡಿದ ಮ್ಯಾಲೆ ಆರಿಸಿ ಬರತಾರ, ಆಗತಾರ, ಶಾಸನ ಮಾಡತಾರ, ಯೋಜನೆ ರೂಪಿಸುತ್ತಾರ, ದೇಶ ಕಟ್ಟತಾರ. ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ಮಾಡು ಮನ್ಸ ನೀ ಚುನಾವಣೆ ದಿವಸ. ಪ್ರತಿಯೊಬ್ಬರ ಮತಕ್ಕೂ ಕೂಡ ಅಷ್ಟೇ ಬೆಲೆ ಇದೆ. ಕೋಟಿ ಕೋಟಿ ಬಂದಿರುವಂತಹ ವ್ಯಕ್ತಿ ಮುಂದೆ ಬಂದು ಕೈ ಮುಗಿದು ತನ್ನ ಮತವನ್ನ ಕೇಳ್ತಾನಂದ್ರೆ ಮತ ಎಷ್ಟು ಶ್ರೇಷ್ಠ ಅಂತಕ್ಕಂಥದ್ದನ್ನ ಅರಿತುಕೊಂಡು ಮತವನ್ನ ಚಲಾಯಿಸಿದ. ಮತದಾನದ ದಿವಸ ನಗು ನಗುತ್ತ ಸಾಗಬೇಕು, ಬೂತಿನಲ್ಲಿ ಹೋಗಿ ಮತವ ಹಾಕಬೇಕು. ಮತದಾನದ ದಿವಸ ನಗು ನಗುತ್ತ ಸಾಗಬೇಕು, ಬೂತಿನಲ್ಲಿ ಹೋಗಿ ಮತವ ಹಾಕಬೇಕು. ಓಟು ಎಂಬುದೊಂದು ನಿನ್ನ ಶ್ರೇಷ್ಠ ಹಕ್ಕು, ನಿನ್ನ ಹಕ್ಕು ನೀನು ಚಲಾಯಿಸಲೇಬೇಕು. ಓಟು ಎಂಬುದೊಂದು ನಿನ್ನ ಶ್ರೇಷ್ಠ ಹಕ್ಕು, ನಿನ್ನ ಹಕ್ಕು ನೀನು ಚಲಾಯಿಸಲೇಬೇಕು. ಬ್ಯಾಲೆಟ್ ಬಾಕ್ಸ್ ಅಲ್ಲಿ ನೀಲಿ ಗುಂಡಿ ಒತ್ತು, ಟಿವಿ ಪ್ಯಾಟಿನಲ್ಲಿ ಅದರ ಚಿತ್ರ ಬಿತ್ತು. ಇದೇ ತಂತ್ರ ನೋಡ, ಪ್ರಜಾತಂತ್ರ ನೋಡ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ನಮ್ಮ ಒಂದು ಮತ ಮದ್ಯ ಮಾಂಸಕ್ಕಾಗಿ ನೀ ಓಟು ಹಾಕಬೇಡ, ಮಾತಿನಾಸೆಗಾಗಿ ಮತವ ಮಾರಬೇಡ. ಮದ್ಯ ಮಾಂಸಕ್ಕಾಗಿ ನೀ ಓಟು ಹಾಕಬೇಡ, ನೋಟಿನಾಸೆಗಾಗಿ ಮತವ ಮಾರಬೇಡ. ಪಕ್ಷ ಪಕ್ಷ ಎಂದು ಜಗಳಾಡಬೇಡ ಮೂಢ, ಪಕ್ಷ ಭೇದ ಮರೆತು ಒಳ್ಳೆಯವ್ರಿಗೆ ಮತವ ನೀಡ. ಜಾತಿ ಜಾತಿ ಎಂದು ನೀ ಜೋತು ಬೀಳಬೇಡ, ನೀತಿ ಮಾರ್ಗ ಹಿಡಿದು ನಿನ್ನ ಮತವ ನೀಡ. ಪ್ರಜಾ ರಾಜ್ಯದಲ್ಲಿ ಪ್ರಜೆ ಪ್ರಭು ಇಲ್ಲಿ, ಪ್ರಭುವ ಆರಿಸುವುದೇ ಚುನಾವಣೆಯಲ್ಲಿ. ಇದೇ ರಾಜ್ಯ ಕೇಳ, ಪ್ರಜಾ ರಾಜ್ಯ ಕೇಳ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ಮತವ ನೀಡಿದ ಮ್ಯಾಲೆ ಆರಿಸಿ ಬರತಾರ, ಮತವ ನೀಡಿದ ಮ್ಯಾಲೆ ಆರಿಸಿ ಬರತಾರ, ಎಂಪಿ ಆಗತಾರ, ಶಾಸನ ಮಾಡತಾರ, ಯೋಜನೆ ರೂಪಿಸುತ್ತಾರ, ದೇಶ ಕಟ್ಟತಾರ. ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ಮತವ ನೀಡಿದ ಮ್ಯಾಲೆ ಆರಿಸಿ ಬರ್ತಾರ, ಮತವ ನೀಡಿದ ಮ್ಯಾಲೆ ಆರಿಸಿ ಬರ್ತಾರ, ಎಂಪಿ ಆಗತಾರ, ಶಾಸನ ಮಾಡತಾರ, ಯೋಜನೆ ರೂಪಿಸುತ್ತಾರ, ದೇಶ ಕಟ್ಟತಾರ. ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ಮಾಡು ಮನ್ಸ ನೀ ಚುನಾವಣೆ ದಿವಸ. ಪ್ರತಿಯೊಬ್ಬರ ಮತಕ್ಕೂ ಕೂಡ ಅಷ್ಟೇ ಬೆಲೆ ಇದೆ. ಕೋಟಿ ಕೋಟಿ ಬಂದಿರುವಂತಹ ವ್ಯಕ್ತಿ ಕೂಡ ನಿಮ್ಮ ಮುಂದೆ ಬಂದು ಕೈ ಮುಗಿದು ತನ್ನ ಮತವನ್ನ ಕೇಳ್ತಾನಂದ್ರೆ ನಿಮ್ಮ ಮತ ಎಷ್ಟು ಶ್ರೇಷ್ಠ ಅನ್ನುವಂಥದ್ದನ್ನ ಅರಿತುಕೊಂಡು ಮತವನ್ನ ಚಲಾಯಿಸಿ. ಮತದಾನದ ದಿವಸ ನಗು ನಗುತ್ತ ಸಾಗಬೇಕು, ಬೂತಿನಲ್ಲಿ ಹೋಗಿ ಮತವ ಹಾಕಬೇಕು. ಮತದಾನದ ದಿವಸ ನಗು ನಗುತ್ತ ಸಾಗಬೇಕು, ಬೂತಿನಲ್ಲಿ ಹೋಗಿ ಮತವ ಹಾಕಬೇಕು. ಓಟು ಎಂಬುದೊಂದು ನಿನ್ನ ಶ್ರೇಷ್ಠ ಹಕ್ಕು, ನಿನ್ನ ಹಕ್ಕು ನೀನು ಚಲಾಯಿಸಲೇಬೇಕು. ಓಟು ಎಂಬುದೊಂದು ನಿನ್ನ ಶ್ರೇಷ್ಠ ಹಕ್ಕು, ನಿನ್ನ ಹಕ್ಕು ನೀನು ಚಲಾಯಿಸಲೇಬೇಕು. ಬ್ಯಾಲೆಟ್ ಬಾಕ್ಸಲ್ಲಿ ನೀಲಿ ಗುಂಡಿ ಒತ್ತು, ಟಿವಿ ಪ್ಯಾಟಿನಲ್ಲಿ ಅದರ ಚಿತ್ರ ಬಿತ್ತು. ಇದೇ ತಂತ್ರ ನೋಡ, ಪ್ರಜಾತಂತ್ರ ನೋಡ. ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ನಮ್ಮ ಒಂದು ಮತ ಮದ್ಯ ಮಾಂಸಕ್ಕಾಗಿ ನೀ ಓಟು ಹಾಕಬೇಡ.